ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ಇಂದು ಬಹಳ ಸಂತಸದ ದಿನ. ಇವತ್ತು ಕರ್ನಾಟಕದಲ್ಲಿ ಅವರ ಅಭಿಮಾನಿಗಳು ತುಂಬ ಸಂತಸ ವ್ಯಕ್ತಪಡಿಸುತ್ತಾ ಇದ್ದಾರೆ. ಅವರ ಅಪಾರ ಭಕ್ತ ಸಮೂಹ ಇದೆ, ಅವರ ಜೊತೆ ಅನೇಕ ಬೆಂಬಲಿಗರಿದ್ದಾರೆ. ಅವರ ಕಾರ್ಯ ಸಾಧನೆ, ಸಮಾಜ ಸೇವೆ, ಈ ಒಬ್ಬರ ಮಠಾಧೀಶರಾಗಿ ಏನು ಮಾಡಬೇಕನ್ನೋದು, ದಲಿತರ ಕೇರಿಗಳಿಗೆ ಹೋಗಿ ಆಹಾರ ಧಾನ್ಯದ ಕಿಟ್ಟುಗಳನ್ನು, ತಯಾರಾದ ಆಹಾರದ ಪೊಟ್ಟಣಗಳನ್ನು ಪೂರೈಕೆ ಮಾಡಿದ ಒಬ್ಬ ಮಹಾಸ್ವಾಮೀಜಿಯವರು ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪವಾಡ ಘಟಪ್ರಭಾಕ್ಕೆ ಬಂದಾಗಿಂದ ಒಳ್ಳೇದಾಗ್ತಾ ಇದೆ ಅಂತ ನಾವು ಮೊದಲಿಂದ ಹೇಳ್ಕೊತ ಬಂದಿದ್ವಿ. ಅದರಂತೆ ನಡೀತಾ ಇದೆ. ಘಟಪ್ರಭಾದಲ್ಲಿ ಒಬ್ಬರು ಯಜಮಾನರು ಬೇಕಾಗಿದ್ರು. ನ್ಯಾಯ, ನೀತಿ, ಧರ್ಮಗೋಸ್ಕರ ಯಾವುದೇ ಅಡೆತಡೆ ಬಂದರು, ಯಾವುದೇ ವಾಮ ಮಾರ್ಗದಿಂದ ಏನೇನೋ ಘಟನೆಗಳಾದರೂ ಸಹಿತ ಕಣ್ಣೆತ್ತು ನೋಡುತ್ತಿರುವ ಒಬ್ಬ ಮಹಾಸ್ವಾಮಿಗಳ ಅವಶ್ಯಕತೆ ಇತ್ತು. ಅವರು ನಡೆದಾಡೋ ದೇವರಾಗಿ ಘಟಪ್ರಭಾಕ್ಕೆ ಬಂದಿದ್ದಾರೆ. ಈ ಪಾವನ ಕ್ಷೇತ್ರ, ಈ ಪಾವನ ಕ್ಷೇತ್ರದಲ್ಲಿ ಅವರ ಕಾರ್ಯ ತತ್ಪರ, ತತ್ವ, ಸಿದ್ಧಾಂತ ಅವರ ಎಲ್ಲವೂ ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತು ಅವರ ಮೂವತ್ತಾರನೇ ಹುಟ್ಟುಹಬ್ಬ ಆಚರಣೆ. ಈ ಹುಟ್ಟುಹಬ್ಬ ಅವರಿಗೆ ಸುಖ, ಶಾಂತಿ, ನೆಮ್ಮದಿ, ಅವರಿಗೆ ನೂರಾರು ವರ್ಷ ಕಾಲ ಬಾಳಲಿಕ್ಕೆ ಆ ಪರಮಾತ್ಮ ಅವಕಾಶ ಕೊಡಬೇಕು. ಯಾಕೆಂದರೆ ಅವರು ಎಷ್ಟು ವರ್ಷ ಇಲ್ಲಿ ನೂರಾರು ವರ್ಷ ಇರ್ತಾರೆ, ಅವರು ನಮ್ಮ ಯಜಮಾನರಾಗಿರ್ತಾರೆ. ನಮ್ಮ ತಪ್ಪು ತಡೆಗಳನ್ನು ತಿದ್ದಲಿಕ್ಕೆ ಒಬ್ಬರು ಒಳ್ಳೆಯ ಮನುಷ್ಯ ಇಲ್ಲಿ ಮಠಾಧೀಶರಾಗಿ ಇರ್ತಾರೆ ಅನ್ನೋ ಮನೋಭಾವನೆ ನಂಬರ್ ಒನ್ ಚಾನಲ್ ಆಶಯ ವೀಕ್ಷಕರೇ. ಇವರಿಗೆ ಇವತ್ತು ಯಾರ್ಯಾರು ಶುಭ ಕೋರಿದ್ದಾರೆ ಎಲ್ಲರ ಭಾವಚಿತ್ರದ ವಿವರ ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇವರು ಮಲ್ಲಿಕಾರ್ಜುನ ಮಹಾಸ್ವಾಮಿ ಪವಾಡ. ಇವರಿಗೆ ಎಷ್ಟೋ ಜನ ನಮಗೆ ದೂರವಾಣಿ ಮುಖಾಂತರ ನಮ್ಮ ಫೋಟೋಗಳನ್ನ ಹಾಕಿ ಅಂತ ಕಳಿಸಿದ್ದಾರೆ. ಅವು ಎಲ್ಲವನ್ನು ನಾವು ಬಿತ್ತರಿಸ್ತಾ ಇದ್ದೀವಿ. ಅದರಲ್ಲಿ ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ, ಗಣ್ಯ ನಾಗರಿಕರಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ, ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಅನೇಕ ಸಾಹಿತಿಗಳಿದ್ದಾರೆ, ಅನೇಕ ಪತ್ರಿಕೋದ್ಯಮದಲ್ಲಿ ಅಪಾರವಾದ ಕಾರ್ಯ ಮಾಡಿದವರಿದ್ದಾರೆ. ಅವರ ಎಲ್ಲರ ಶುಭಾಶಯ ಕೋರುವ ಭಾವಚಿತ್ರಗಳನ್ನು ನಮ್ಮ ಚಾನಲ್ದಲ್ಲಿ ಬಿತ್ತರಿಸ್ತಾ ಇದ್ದೀವಿ ವೀಕ್ಷಕರೇ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಈ ಸಂದರ್ಭದಲ್ಲಿ ಸರ್ವರಿಗೂ ಸುಖ, ಶಾಂತಿ, ಭಾವೈಕ್ಯತೆಯ ಸಂಕೇತ ಸಾರಲಿ. ಎಲ್ಲರೂ ನಾವೆಲ್ಲ ಒಂದೇ ಅನ್ನೋ ಮನೋಭಾವನೆ ಇಟ್ಕೊಂಡು ಎಲ್ಲರೂ ಇವತ್ತು ಶಪಥ ಮಾಡೋಣ ಅವರ ಮೂವತ್ತಾರನೇ ಹುಟ್ಟುಹಬ್ಬ ಆಚರಣೆಯ ಸಮಯದಲ್ಲಿ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ. ನಮಸ್ಕಾರ ವೀಕ್ಷಕರೇ.